ನನ್ನ ಹೆಸರು Rajesh Poojary ಅಂತ, ಚಾರ ಗ್ರಾಮದ ನಿವಾಸಿ. ಚಾರ ಗ್ರಾಮ ಅಂದರೆ ಹೆಬ್ರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತದೆ. ನನ್ನ ತಂದೆ ತಾಯಿಯ ಹೆಸರು ಕರಿಯ ಪೂಜಾರಿ, ತಾಯಿ ಹೆಸರು ಪಿಟ್ಟಿ ಪೂಜಾರಿ ಅಂತ. ನಾನು ಒಟ್ಟಿಗೆ ಎಂಟೂವರೆ ಎಕರೆ ಜಾಗದಲ್ಲಿ ಕೃಷಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಒಂದೂವರೆ ಎಕರೆ ಭತ್ತ ಮತ್ತು ಉಳಿದ ಏಳು ಏಳುವರೆ ಎಕರೆಯಲ್ಲಿ ಅಡಿಕೆ ಮತ್ತು ತೆಂಗು, ಕಾಳುಮೆಣಸನ್ನು ಬೆಳೀತಿದ್ದೇವೆ. ಇದರಲ್ಲಿ ಒಂದು ಸಾವಿರದ ಏಳ್ನೂರು ಅಡಿಕೆ ಅಡಿಕೆ ಮರಗಳಿವೆ. ಅದರಲ್ಲಿ ಒಂದು ಸಾವಿರ ಮರಕ್ಕೆ ಕಾಳುಮೆಣಸನ್ನು ಹಾಗೆ ಹಾಕಿದ್ದೇವೆ. ಮತ್ತು ನೂರ ಅರವತ್ತು ಅಂದರೆ ಎರಡು ಎಕರೆ ನೂರ ಅರವತ್ತು ಗಿಡ ತೆಂಗಿನ ಮರಗಳಿವೆ. ಮತ್ತು ಅದೇ ರೀತಿ ಒಂದೂವರೆ ಎಕರೆ ಭತ್ತದ ಬೇಸಾಯವನ್ನು ಒಂದು ಬೆಳೆಯಾಗಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಒಂದು ಎಕರೆಯಲ್ಲಿ ನಾವು ಗೇರನ್ನು ಮಾಡಿದ್ದೇವೆ. ಮತ್ತು ಮಿಶ್ರ ಬೆಳೆಯಾಗಿ ಅಡಿಕೆ ತೋಟದಲ್ಲಿ ಕಾಳುಮೆಣಸು ಮತ್ತು ಬಾಳೆ ಗಿಡವನ್ನು ಸಾಧಾರಣ ಸಾಧಾರಣ ಸಾವಿರದ ಇನ್ನೂರು ಬಾಳೆ ಗಿಡ ಸಹ ಇದೆ, ಅಂತರ ಬೆಳೆಯಾಗಿ ಮಾಡ್ತಿದ್ದೇವೆ. ಅದೇ ರೀತಿ ನಮ್ಮ ತೋಟದ ಸುತ್ತ ಬಾರ್ಡರಿಗೆ ನಾವು ಸಾಗುವಾನಿ, ಮಾಗುವಾನಿ ಮತ್ತು ರಕ್ತಚಂದನ ಗಿಡವನ್ನು ತೋಟಗಾರಿಕಾ ಬೆಳೆ ಅಂದರೆ ಕೃಷಿಕರಿಗೆ ಪೆನ್ಷನ್ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಅದನ್ನು ಒಂದು ನಮ್ಮ ದೀರ್ಘಾವಧಿ ಬೆಳೆಯಾಗಿ ನಮ್ಮ ರಿಟೈರ್ಡ್ ಲೈಫಲ್ಲಿ ಆದಾಯ ಬರುವಂಥ ಮೂಲವಾಗಿ ಅರಣ್ಯ ಬೆಳೆಯನ್ನು ತೋಟದ ಬಾರ್ಡ್ರಲ್ಲಿ ಹಾಕಿದ್ದೇವೆ. ಅದು ತೋಟಕ್ಕೆ ರಕ್ಷಣೆ ಸಹ ಕೊಡ್ತೇವೆ. ಅದೇ ರೀತಿ ನಾವು ಭತ್ತವನ್ನು ಸಹ ಒಂದು ಎಕರೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಎಕರೆಗೆ ಸಾಧಾರಣ ಇಪ್ಪತ್ತು ಕ್ವಿಂಟಲ್ ಇಪ್ಪತ್ತು ಒಂದು ಇಪ್ಪತ್ತೆರಡು ಕ್ವಿಂಟಲ್ ತನಕ ಬರ್ತದೆ. ಆದರೆ ಯಾಂತ್ರೀಕರಣ ಬೇಸಾಯ ಮಾಡ್ತಾ ಇದ್ದೇವೆ. ಮತ್ತು ಅದರಿಂದ ನಮ್ಮ ಖರ್ಚು ಸಹ ಸ್ವಲ್ಪ ಕಡಿಮೆ ಆಗ್ತದೆ. ನಾವೊಂದು ತೆಂಗು ಬೆಳೆಗಾರ ಸಂಘ ಅಂತ ಸಂತೆಕಟ್ಟೆಯಲ್ಲಿ ಮಾಡಿಕೊಂಡು ಅದರ ಮುಖಾಂತರ ಟ್ಯಾಕ್ಟ್ರಿ ಮತ್ತು ನಾಟಿ ಅಂತ ಇದನ್ನೆಲ್ಲ ಮಾಡಿ ಕೃಷಿ ಮಾಡ್ತಾ ಇದ್ದೇವೆ. ಇದೆಲ್ಲ ಕೃಷಿ ಯುವಕನಾಗಿ ಇಷ್ಟೆಲ್ಲ ಕೃಷಿ ಮಾಡೋದ್ರಿಂದ ಕೃಷಿ ಇಲಾಖೆ ಮತ್ತು ಕೃಷಿ ಯೂನಿವರ್ಸಿಟಿಯಿಂದ ನನಗೆ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿ ಪ್ರಶಸ್ತಿ ಬಂದಿದೆ. ಮತ್ತು ರಾಜ್ಯ ಮಟ್ಟದಿಂದ ಉದಯೋನ್ಮುಖ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂತ ಬಂದಿದೆ. ಇದನ್ನೆಲ್ಲ ನೋಡಿ ನಾವು ಈಗ ಯುವಕರಾದವರು ಎಜುಕೇಶನ್ ಆಗಿಯೂ ನಾವು ಕೃಷಿ ಮಾಡ್ತಾ ಇದ್ದೇವೆ ಅಂದ್ರೆ ಯುವಕರಿಗೆ ಏನಂದ್ರೆ ಕೃಷಿಯನ್ನು ನಾವು ಒಂದು ಆಧುನಿಕವಾಗಿ ಅಚ್ಚುಕಟ್ಟಾಗಿ ಮಾಡಿದಾಗ ಒಂದು ಸಮಗ್ರವಾಗಿ ಒಂದು ಲಾಭ ಇರ್ಬೋದು. ಈಗ ನಾವು ಹೊರಗಡೆ ಹೋಗಿ ಐದತ್ತು ಒಂದು ನಾಲ್ಕೈದು ಲಕ್ಷ ವರ್ಷಕ್ಕೆ ಆದಾಯಕ್ಕಿಂತ ಇಲ್ಲಿ ನಾವು ಇಷ್ಟೊಂದು ಐದಾರು ಎಕರೆ ಜಾಗದಲ್ಲಿ ಮಿನಿಮಮ್ ವರ್ಷಕ್ಕೆ ನಾವೊಂದು ಎರಡು ಎಂಟು ಲಕ್ಷ ರೂಪಾಯಿ ನಿವ್ವಳ ಆದಾಯವನ್ನು ಗಳಿಸಬಹುದು ಅಂತ ನನ್ನ ಒಂದು ಅನಿಸಿಕೆ.